ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತುಂಬಾ ಒಂದು ವಿಶೇಷವಾದ ಒಂದು ವಿಚಾರದೊಂದಿಗೆ ಬಂದಿದ್ದೇನೆ. ಅಂದರೆ ಪ್ರತಿಯೊಬ್ಬರು ಕೂಡ ದೇವರ ಮೇಲೆ ಪೂಜೆ ಮಾಡ್ತಾನೆ ಇರ್ತೀರಿ. ಎಲ್ಲ ಥರದ ತೊಂದರೆಗಳನ್ನು ನಾವು ಪೂಜೆ ಮಾಡೋ ಕಾರಣ ಏನಪ್ಪ ಅಂತಂದರೆ, ನಾವು ಒಂದು ನಮ್ಮ ಮನಸ್ಸಿಗೆ ಒಂದು ಶಾಂತಿ ಸಿಗ್ತಾ ಹೋಗುತ್ತದೆ. ಜೊತೆಲಿ ನಮಗೆ ಇರುವಂಥ ದುಃಖಗಳು ದೂರವಾಗಬಹುದು. ಜೀವನದಲ್ಲಿ ಪ್ರತಿಯೊಂದು ಸಮಸ್ಯೆಗಳನ್ನು ನಾವು ದೇವರು ನಮ್ಮೊಂದಿಗೆ ನಿಂತು ಪರಿಹಾರ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ದಿನನಿತ್ಯ ಪೂಜೆ ಮಾಡ್ತಾ ಇರ್ತೇವೆ. ದಿನನಿತ್ಯನೂ ನಾವು ದೇವರ ಮುಂದೆ ಒಂದು ನಾವು ಪೂಜೆ ಅದು ಏನಪ್ಪ ಅಂತಂದರೆ ಸಂಪೂರ್ಣವಾಗಿ ಎಲ್ಲ ತೆಗೆದು ನಾವು ಪೂಜೆ ಮಾಡ್ತೀವೋ ಬಿಡ್ತೀವೋ, ಆದರೆ ದೇವರ ಮುಂದೆ ಒಂದು ನಿಮಿಷನಾದರೂ ಒಂದು 5 ನಿಮಿಷ ನಿಂತ್ಕೊಂಡು ನಾವು ನಮಸ್ಕಾರ ಮಾಡೇ ಮಾಡ್ತೀವಿ. ಹಾಗೆ ನೋಡಿ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈಗ ನಾವು ಪೂಜೆ ಮಾಡ್ತಾ ಇರ್ತೀವಿ. ಕೆಲವೊಬ್ರಿಗೆ ಏನಪ್ಪ ಅಂತಂದರೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕುಳಿತುಕೊಂಡು ನಾವು ದೇವರನ್ನು ನೋಡ್ತಾ ಇರ್ತೀವಿ, ಹಾಗೆ ಕಣ್ಣಿನಲ್ಲಿ ನೀರು ಬರ್ತಾನೇ ಇರುತ್ತೆ. ಆಮೇಲೆ ಮನೇಲೂ ಅಷ್ಟೇ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಕಣ್ಣಿನಲ್ಲಿ ನೀರು ಬರ್ತಾ ಇರುತ್ತೆ. ಆಮೇಲೆ ಕೆಲವೊಬ್ರಿಗೆ ಅದು ತುಂಬ ಆಕಳಿಕೆ ಬರುವಂಥದ್ದು, ನಿದ್ದೆ ಬರುವಂಥದ್ದು. ಮತ್ತು ಕೆಲವೊಬ್ರಿಗೆ ಏನಪ್ಪ ಅಂತಂದರೆ ಪೂಜೆ ಮಾಡೋ ಸಮಯದಲ್ಲೇ ತುಂಬಾ ಕೆಟ್ಟ ಆಲೋಚನೆಗಳು ಬರುವಂಥದ್ದು. ಯಾರೇನೋ ಮಾಡಿದ್ರು, ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು ಅಂತನೋ ಮತ್ತೊಂದು ಏನೋ ಒಂದು ಕಾರಣಗಳು ಇಟ್ಕೊಂಡು ಅದನ್ನೇ ಪೂಜೆ ಮುಗಿಯೋವರೆಗೂ ಅವ್ರ ತಲೆಯಲ್ಲಿ ಅದೇ ಕೊರಿತಾ ಇರುತ್ತೆ. ಆ ರೀತಿ ಒಂದು ಕೆಟ್ಟ ಆಲೋಚನೆಗಳು ಬರುವಂಥದ್ದು. ಇವೆಲ್ಲ ಏನಕ್ಕಾಗುತ್ತಪ್ಪ ಅಂತೇಳಿ ನಾನಿವತ್ತು ನಿಮಗೆ ಒಂದು ಸರಳವಾಗಿ ಸಣ್ಣ ಸಣ್ಣ ಒಂದು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಕಣ್ಣೀರು ಯಾವ ಕಾರಣಕ್ಕೆ ಬರುತ್ತೆ ಅಂದರೆ ಎರಡು ಕಾರಣಕ್ಕೆ ಬರುತ್ತೆ. ಒಂದು ಏನಪ್ಪ ಅಂತಂದರೆ, ನಾವು ಸಂಪೂರ್ಣವಾಗಿ ದೇವರ ಮೇಲೇ ಅವಲಂಬಿತವಾಗಿ ನಾವು ಪೂಜೆಯನ್ನು ಮಾಡಿಕೊಂಡು ನಾವು ಎಷ್ಟು ನಮ್ಮ ಕಷ್ಟಗಳ ಪರಿಹಾರ ಮಾಡಿಕೊಂಡು ಅಂತ ನಾವು ಕೇಳಿಕೊಂಡು ಒಂದು ಆ ಸಂದರ್ಭದಲ್ಲಿ ನಮಗೆ ಕಣ್ಣೀರು ಬರ್ತಾ ಇರುತ್ತೆ. ಅದು ನಮ್ಮ ಒಂದು ಕೋರಿಕೆ ದೇವರಿಗೆ ತಲುಪಿದೆ ಅಂತೇಳಿ ಒಂದು ಅರ್ಥ ಬರುತ್ತೆ. ಆ ಥರ ಕಣ್ಣೀರು ಬಂದಾಗ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಒಂದು ಬೆಳಕನ್ನು ಕಾಣ್ತಾ ಹೋಗ್ತೀರಿ. ಸ್ವಲ್ಪ ದಿವಸದೊಳಗೆ ನಿಮ್ಮಲ್ಲಿ ಒಂದು ಒಳ್ಳೆಯ ಫಲಗಳನ್ನು ನೀವು ಕಾಣ್ತಾ ಹೋಗ್ತೀರಿ. ಆ ರೀತಿಯಾಗಿ ಮತ್ತೊಂದು ಕಾರಣಗಳೇನಪ್ಪ ಅಂತಂದರೆ, ತುಂಬ ಜನ ಮನಸ್ಸಿನಲ್ಲಿ ನೋವು ಇಟ್ಕೊಂಡ್ಬಿಟ್ಟಿರ್ತೀರಿ. ಮನೇಲಿ ಏನಾರೋ ಒಂದು ತೊಂದರೆಗಳು ಹಾಗೇ ಆಗಿರುತ್ತೆ. ಆ ನೋವುಗಳಿದ್ದಾಗ ದೇವರ ಮುಂದೆ ಕುತ್ಕೊಂಡಾಗ ನನಗೆ ಈ ಥರ ನೋವು ನೀನು ಕೊಡ್ಬೋದಾ ಅಂತ ದೇವ್ರ ಹತ್ರ ಕೇಳಿಕೊಂಡು ನಾವು ತುಂಬಾ ಕಣ್ಣೀರು ಹಾಕ್ತೀವಿ. ನಿಮಗೆ ಖಂಡಿತವಾಗ್ಲೂ ಅದಕ್ಕೂ ಕೂಡ ಫಲ ಸಿಕ್ಕೇ ಸಿಗುತ್ತೆ, ತೊಂದರೆ ಇಲ್ಲ. ಅದು ಕಣ್ಣೀರು ಹಾಕಿ ನಾವು ಪೂಜೆ ಮಾಡುವಂಥದ್ದು ಅದು ಶುಭ ಸೂಚನೆ, ಅದು ಕೆಟ್ಟದ್ದಂತೂ ಅಲ್ಲ. ಆದರೆ ಆಕಳಿಕೆ ಬರುವಂಥದ್ದು, ಆಮೇಲೆ ಈ ಕೆಟ್ಟ ಆಲೋಚನೆಗಳ ಬರುವಂಥದ್ದು ನಾವು ಯಾವ ರೀತಿ ತಡಿಬೇಕಪ್ಪ ಅಂತಂದರೆ, ಕೆಟ್ಟ ಆಲೋಚನೆಗಳು ತಡೆಯುವಂಥದ್ದು ಅದು ನಿಮ್ಮ ಮೇಲೇ ಅವಲಂಬಿತವಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿಯ ಪರಿಹಾರ ಇರೋದಿಲ್ಲ. ಒಂದು ನೀವು ಪ್ರಯತ್ನ ಪಡಲೇಬೇಕು. ಒಂದು 2-3 ಸರಿನಾದ್ರೂ ಇವತ್ತು ನಾನು ಏನೇ ಕೆಟ್ಟ ಆಲೋಚನೆ ಬಂದರೂ ಕೂಡ ನಾನು ದೇವರ ಪೂಜೆ ಮಾಡೋದು ಬಿಡೋದಿಲ್ಲ, ದೇವ್ರ ಬಗ್ಗೆ ನಾನು ಒಳ್ಳೆಯದನ್ನು ಯೋಚನೆ ಮಾಡ್ತೀನಿ ಅಂತೇಳಿ ನೀವು ತುಂಬ ಅಂದರೆ ಏರು ಧ್ವನಿಯಲ್ಲಿ ಬಾಯಿ ಬಿಟ್ಟು ನೀವು ಮಂತ್ರಗಳು ಹೇಳ್ಕೊಳ್ತಾ ಪೂಜೆ ಮಾಡುವಂಥದ್ದು. ಈಗ ಒಂದು ಪಕ್ಷದಲ್ಲಿ ನಿಮಗೆ ಮಂತ್ರಗಳು ಹೇಳ್ಕೊಳ್ಳೋದು ಬರದಿದ್ರೆ ಪರವಾಗಿಲ್ಲ, ಒಂದು ಮೊಬೈಲಲ್ಲೋ ಅಥವಾ ಒಂದು ಆಡಿಯೋ ಹಾಕ್ಕೊಂಡು ಜೋರಾಗಿ ಜೋರು ಧ್ವನಿಯಲ್ಲಿ ಆಡಿಯೋ ಹಾಕ್ಕೊಂಡು ಆ ಧ್ವನಿ ಹೆಂಗಿರ್ಬೇಕಂತಂದರೆ ಅದಷ್ಟೇ ನಿಮಗೆ ಹಾಡಷ್ಟೇ ಕೇಳ್ತಾ ಇರಬೇಕು, ದೇವರ ನಾಮಗಳು ಏನಿರುತ್ತೆ ಅದಷ್ಟೇ ನಿಮಗೆ ಕಿವಿ ಬೀಳ್ತಾ ಇರಬೇಕು. ಆ ರೀತಿ ಆದಾಗ ನಮ್ಮ ತಲೆಯಲ್ಲಿರುವಂಥ ಆಲೋಚನೆಗಳು ದೂರ ಆಗ್ತವೆ. ದೂರ ಆಗಿ ನೀವು ದೇವರ ಕಡೆ ಗಮನ ಕೊಡೋದಕ್ಕೂ ನಿಮಗೆ ಒಂದು ಒಳ್ಳೆಯ ಅನುಕೂಲ ಆಗುತ್ತೆ. ಆ ರೀತಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದು 3-4 ಸರಿ ಆ ಥರ ನೀವು ಮಾಡಿ ಖಂಡಿತವಾಗ್ಲೂ ನಿಮ್ಮ ಮನಸ್ಸಲ್ಲಿರುವಂಥ ಕೆಟ್ಟ ಆಲೋಚನೆಗಳು ಹೋಗಿ ದೇವರ ಬಗ್ಗೆ ನಿಮಗೆ ನಂಬಿಕೆ ಬರುತ್ತೆ, ಹಾಗೆ ದೇವರ ಪೂಜೆ ಕಡೆ ಗಮನ ಬರುತ್ತೆ, ನಿಮಗೆ ಒಳ್ಳೆ ಫಲಗಳು ಕೂಡ ಸಿಗ್ತಾ ಹೋಗುತ್ತದೆ. ಇದೇ ಇದಕ್ಕೆ ಪರಿಹಾರ ಇರುವಂಥದ್ದು. ಅದು ನಾವು ಅದನ್ನು ಎಷ್ಟೇ ಆಲೋಚನೆಗಳು, ಕೆಟ್ಟ ಆಲೋಚನೆಗಳು ನಾವು ದೂರ ತಳ್ತೀವಿ ಅಂದರೆ ಅದು ಆಗೋದೇ ಇಲ್ಲ. ಅದರ ಬದಲಿಗೆ ನಾವು ಈ ರೀತಿಯಾಗಿ ಪರಿಹಾರ ಮಾಡಿಕೊಳ್ಳಬಹುದು. ನೋಡಿ, ಪೂಜೆ ಮಾಡುವಾಗ ಕಣ್ಣಿನಲ್ಲಿ ತಾನಾಗೆ ಅದಾಗೆ ನೀರು ಬರ್ತಾನೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ಅದು ದೇವರಿಗೆ ಪೂಜೆ ತಲುಪಿದೆ ಅಂತೇಳಿ, ಹಾಗೆಯೇ ಪೂಜೆಯ ಸಮಯದಲ್ಲಿ ನಾವೊಂದು ತುಂಬ ಶುದ್ಧ ಮನಸ್ಸಿನಿಂದ ನಾವು ಪೂಜೆ ಮಾಡಿರ್ತೀವಿ. ಹಾಗಾಗಿ ನಮಗೆ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆಯದಾಗ್ತಾ ಹೋಗುತ್ತೆ. ನಮ್ಮ ಒಂದು ಯಶಸ್ಸು ಏನಪ್ಪ, ನಾವು ಏನೋ ಅಂದ್ಕೊಂಡು ಪೂಜೆ ಮಾಡ್ತಾ ಇರ್ತೀವಿ, ಅದರಲ್ಲಿ ಯಶಸ್ಸು ಕೂಡ ಸಿಗ್ತಾ ಹೋಗುತ್ತೆ. ಈ ರೀತಿಯಾಗಿ ಒಂದು ಅರ್ಥ ಬರ್ತಾ ಹೋಗುತ್ತದೆ. ಅಂದರೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದರೆ, ನಮ್ಮ ಒಂದು ನಾವು ಏನು ಕಷ್ಟಪಡ್ತಾ ಇರ್ತೀವಿ, ನಮ್ಮ ಒಂದು ಎದುರಿಸ್ತಿರ್ತೀವಲ್ಲ ಸಮಸ್ಯೆಗಳು, ಎಲ್ಲದರಿಂದನೂ ಕೂಡ ನಾವು ಮುಕ್ತಿಯನ್ನು ಪಡೆದುಕೊಳ್ತಾ ಹೋಗ್ತೀವಿ. ಹಾಗಾಗಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಾವು ಅಳುವಂಥದ್ದಾಗಿರ್ಬೋದು ಅಥವಾ ಅದಾಗೆ ಕಣ್ಣೀರು ಬರುವಂಥದ್ದು, ಅದು ಯಾವುದೂ ಕೂಡ ತಪ್ಪಲ್ಲ. ಅದು ನಾವು ದೇವರಿಗೆ ಒಂದು ನಮ್ಮ ಪ್ರಾರ್ಥನೆಯನ್ನು ನಾವು ಸಲ್ಲಿಸ್ತಾ ಇರುವಂಥದ್ದು, ನಮ್ಮ ಕೋರಿಕೆಗಳನ್ನು ಕೇಳ್ಕೊಳ್ತಾ ಇರುವಂಥದ್ದು. ಹಾಗಾಗಿ ಅದನ್ನು ನೀವೇನು ತಪ್ಪಾಗಿ ಭಾವಿಸಬೇಡಿ, ಅದರಿಂದ ನಿಮಗೆ ಒಳ್ಳೆ ಫಲ ಸಿಗ್ತಾ ಹೋಗುತ್ತದೆ. ಇನ್ನು ನಮಗೆ ನಿದ್ರೆ ಬರುವಂಥದ್ದು, ಆಕಳಿಕೆ ಬರುವಂಥದ್ದು, ಇವೆಲ್ಲವೂ ಏನಪ್ಪ ಅಂತಂದರೆ ನಮ್ಗೆ ಗೊಂದಲ ಮನಸ್ಸಿನಲ್ಲಿ ನಾವು ಪೂಜೆ ಮಾಡ್ತಾ ಇರ್ತೀವಿ. ಅಂದರೆ ಒಂದೇ ಮನಸ್ಸಿನಲ್ಲಿ ನಾವು ದೇವ್ರ ಪೂಜೆ ಮಾಡಬೇಕು ಅಂತ ಹೇಳಿ ನಾವು ಮಾಡ್ತಾ ಇರೋದಿಲ್ಲ, ಮನಸ್ಸಲ್ಲಿ ಏನೋ ಯೋಚನೆಗಳು ಇಟ್ಕೊಂಡು ಮಾಡ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ನಾವು ಒಂದು ಈಗ ನೀವು ದೇವಸ್ಥಾನಕ್ಕೆ, ಕೆಲವೊಬ್ಬರು ದೇವಸ್ಥಾನಕ್ಕೆ ನೀವು ನೋಡಿರ್ಬೋದು, ದೇವಸ್ಥಾನಕ್ಕಲ್ಲಿ ಕೂತ್ಕೊಂಡು ಯಾರೋ ಈಗ ಏನೋ ಒಂದು ಭಜನೆ ಮಾಡ್ತಾ ಇರ್ತಾರೆ, ಒಂದು ಅದು ನಾವು ಕೇಳ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಆಕಳಿಸ್ತಾ ಇರ್ತಾರೆ. ಆ ಥರ ಎಲ್ಲ ಇದ್ದಾಗ ಅದೇನಪ್ಪ ಅಂದರೆ ಅವ್ರ ಆಲೋಚನೆಗಳು ಬೇರೆ ರೀತಿ ಇರುತ್ತೆ ಅಂತೇಳಿ ಅದು ಅರ್ಥ ಬರ್ತಾ ಹೋಗುತ್ತದೆ. ಮನಸ್ಸಿನಲ್ಲಿ ನಾವು ದೇವರ ಪೂಜೆಯನ್ನು ನಾವು ಎದುರುಗಡೆ ಮಾಡ್ತಾ ಇರ್ತೀವಿ, ಆದರೆ ಮನಸ್ಸಿನಲ್ಲಿ ಬೇರೆ ಏನೋ ಆಲೋಚನೆಗಳು ಮಾಡ್ತಾ ನಾವು ಪೂಜೆ ಮಾಡಿದಾಗ ನಮಗೆ ಅದು ಫಲನೂ ಸಿಗೋದಿಲ್ಲ. ಹಾಗಾಗಿ ಈ ನಿದ್ದೆ ಬರುವಂಥದ್ದು, ಆಕಳಿಕೆ ಬರುವಂಥದ್ದು ಅದು ಒಂದು ಕೆಟ್ಟ ಸೂಚನೆಯಾಗಿರುತ್ತದೆ. ಹಾಗೆ ಇದರ ಜೊತೆಯಲ್ಲಿ ಈಗ ಸಹಜವಾಗಿ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಆಕಳಿಕೆ ಬರುವಂಥದ್ದು, ನಿದ್ದೆ ಬರುವಂಥದ್ದು, ಈ ಕೆಟ್ಟ ಆಲೋಚನೆಗಳು ಮತ್ತು ಕಣ್ಣೀರು ಬರುವಂಥದ್ದು, ಅದು ಒಂದು ನಮ್ಮ ಸುತ್ತಮುತ್ತಲೂ ಒಂದು ನಕಾರಾತ್ಮಕ ಶಕ್ತಿಗಳು ಹೆಚ್ಚಿರುವಂಥ ಸಂದರ್ಭದಲ್ಲಿ ಕೂಡ ಆ ರೀತಿ ಆಗುವಂಥದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನೆಲ್ಲವನ್ನು ನಾವು ತಪ್ಪಿಸ್ಕೋಬೇಕು ಅಂದರೆ ಪೂಜೆ ಕಡೆ ಗಮನ ಕೊಡಬೇಕು, ದೇವರ ಕಡೆ ಗಮನ ಕೊಡಬೇಕು. ಎಲ್ಲಿ ಮನೆಯಲ್ಲಿ ಒಂದು ನಕಾರಾತ್ಮಕತೆ ಹೆಚ್ಚಾಗಿರುತ್ತೋ ಅಂಥ ಮನೆಯಲ್ಲಿ ನೀವು ಪೂಜೆ ಮಾಡುವ ಸಂದರ್ಭದಲ್ಲಿ ವಿಘ್ನಗಳಾಗುವಂಥದ್ದು, ಆಮೇಲೆ ಮನೆಯಲ್ಲಿ ಒಂದು ಕಿರಿಕಿರಿ ಆಗೋದು, ಜಗಳಗಳು ಆಗುವಂಥದ್ದು, ಇವೆಲ್ಲವೂ ಕೂಡ ಸಾಮಾನ್ಯವಾಗಿರುತ್ತದೆ. ಹಾಗಾಗಿ ನಿಮಗೆ ಇದೊಂದು ಪರಿಹಾರ ಅಂತಂದರೆ ದೇವರ ಪೂಜೆ ಒಂದೇ ಪರಿಹಾರವಾಗಿರುತ್ತೆ. ನೀವು ದೇವರ ಪೂಜೆ ಬಿಡದೇನೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಒಂದು ಮುಂದುವರ್ಸ್ಕೊಂಡು ಹೋಗಿ, ಹಾಗೆ ಧ್ಯಾನ ಮಾಡಿ, ಆಮೇಲೆ ಒಂದು ದೇವರ ಧ್ಯಾನ ಮಾಡೋದ್ರ ಜೊತೆಯಲ್ಲಿ ಆದಷ್ಟು ದಿನನಿತ್ಯ ಬೆಳಗ್ಗೆ ಸಾಯಂಕಾಲ ನಾವು ದೇವರ ಮುಂದೆ ಕೂತ್ಕೊಂಡು ಅಥವಾ ನೀವು ಆಡಿಯೋದಲ್ಲಿ ಕೇಳಿಸ್ಕೊಳ್ಳಿ, ಒಂದು ಲಲಿತಾ ಸಹಸ್ರನಾಮ ಹಾಕ್ಕೊಳ್ಳಿ, ಗಾಯತ್ರಿ ಮಂತ್ರ ಹಾಕ್ಕೊಳ್ಳಿ. ಕೆಲವೊಂದು ನೀವು ಒಂದು ಶನಿವಾರ ಬಂತಂದರೆ ಶನಿ ಮಹಾತ್ಮ ಸ್ವಾಮಿಯ ಒಂದು ಆಂಜನೇಯ ಸ್ವಾಮಿಯ ಒಂದು ಮಂತ್ರಗಳು ಹೇಳ್ಕೊಳ್ಳುವಂಥದ್ದು, ಹನುಮಾನ್ ಚಾಲೀಸ ಹೇಳ್ಕೊಳ್ಳುವಂಥದ್ದು, ಇವೆಲ್ಲವನ್ನು ನಾವು ಪರಿಹಾರ ಮಾಡಿಕೊಂಡಾಗ ಸಹಜವಾಗಿಯೇ ನಮ್ಮ ಜೀವನದಲ್ಲಿ ಬದಲಾವಣೆಗಳು ನಾವು ಕಾಣ್ತಾ ಹೋಗ್ತೇವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಹೇಳಿರುವಂಥ ವಿಷಯಗಳು ಯಾವುದೂ ಕೂಡ ನಾವು ಹೆಚ್ಚಿಗೆ ಗಮನ ಕೊಡೋದು ಬೇಡ. ಯಾಕಂದರೆ ಇದು ನಮ್ಮ ಜೀವನದಲ್ಲಿ ದಿನನಿತ್ಯ ನಡೆಯುವಂಥದ್ದು. ಹಾಗಾಗಿ ಇದಕ್ಕೆಲ್ಲ ಪರಿಹಾರ ಅಂತಂದರೆ ಮನೆಯಲ್ಲಿ ದಿನನಿತ್ಯ ಪೂಜೆ ಮಾಡುವಂಥದ್ದು, ಹಾಗೆಯೇ ಆಡಿಯೋ ಹಾಕಿಕೊಂಡು ಕೇಳುವಂಥದ್ದು, ಲಲಿತಾ ಸಹಸ್ರನಾಮ ಹೇಳಿಕೊಳ್ಳುವಂಥದ್ದು, ಗಾಯತ್ರಿ ಮಂತ್ರ ಹೇಳಿಕೊಳ್ಳುವಂಥದ್ದು, ಹನುಮಾನ್ ಚಾಲೀಸ್ ಕೇಳುವಂಥದ್ದು, ಈಗೆಲ್ಲ ನೀವು ನಿಮ್ಮಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ನಮ್ಮಲ್ಲೇ ಆಗುವಂಥದ್ದಾಗಿರ್ಬೋದು, ನಮ್ಮ ಮನೆಗೆ ಆಗಿರುವಂಥದ್ದಾಗಿರ್ಬೋದು, ನಕಾರಾತ್ಮಕತೆ ಎಲ್ಲವೂ ಕೂಡ ಕಡಿಮೆ ಆಗಿ ನಮಗೆ ಶುಭ ಫಲ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಆದಷ್ಟು ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ನಿಮ್ಮ ಮನೆ ದೇವರು ಕುಲದೇವರಿಗೆ ಹೋಗೋದನ್ನು ಮರಿಬೇಡಿ. ಕುಟುಂಬ ಸಮೇತ ಆಗಾಗ ಹೋಗ್ತಾ ಇರಿ, ತುಂಬಾ ಒಳ್ಳೆಯದಾಗ್ತಾ ಬರುತ್ತೆ. ಸೊ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.